ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇದು ಫಸ್ಟ್ನೇ ವೀಡಿಯೋ, ನೋಡೋಣ ಯಾವ ಥರ ಸಪೋರ್ಟ್ ಮಾಡ್ತೀರಾ ಅಂತ. ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಬನ್ನಿ ಬನ್ನಿ ಮುಂದೆ ಹೋಗೋಣ. ನೋಡ್ತಿರ್ಬೋದು, ಎಲ್ಲ ಕಣ ಇದೆ, ಮೆಣಸು ಹಾಕೊಂಡಿದ್ದಾರೆ. ಇದೆಲ್ಲ ಮೆಣಸೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡ್ತಾವ್ರೆ ಆಲ್ರೆಡಿ. ಇನ್ನೇನು ಮುಗಿಯೋ ಹತ್ರ, ಮುಗಿಯೋಕೆ ಬಂತು, ಹತ್ರ ಬಂತು, ಮೆಣಸು ಮುಗಿಯೋಕೆ ಹತ್ರ ಬಂತಲ್ಲ. ನೋಡೋಣ ಬನ್ನಿ, ಮುಂದೆ ಹೋಗೋಣ. ಇಲ್ಲೆಲ್ಲ ಪಾತಿ ಮಾಡಿದ್ದಾರೆ, ಏನು ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದೇನು ಅಂತ ನನಗೂ ಗೊತ್ತಿಲ್ಲ. ಒಂದು 3-4 ಥರದ್ದು ಪಾತಿ ಮಾಡಿದ್ದಾರೆ, ನೋಡೋಣ ಬನ್ನಿ ಮುಂದೆ. ಇದೇನು ಗಿಡ ಅಂತ ನನಗೆ ಅರ್ಥ ಆಗಲಿಲ್ಲ, ಗೊತ್ತೂ ಆಗಲಿಲ್ಲ. ನೋಡೋಣ ಬನ್ನಿ ಮುಂದೆ. ಅಡಿಕೆ ಗಿಡ ಹಾಕಿದ್ದಾರೆ, ಮತ್ತು ಈ ಕಡೆ ಪಕ್ಕದಲ್ಲಿ ಗಸಗಸೆ ಗಿಡ ಹಾಕಿದ್ದಾರೆ, ಸಸಿ ಪಾತಿ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ದೊಡ್ಡದಾಗಿದೆ, ನೋಡೋಣ ಬನ್ನಿ. ಮತ್ತು ಇದು ಕವರೆಲ್ಲ ಫುಲ್ ಪ್ಯಾಕ್ ಮಾಡಿದ್ದಾರೆ, ಇದ್ರೊಳಗೆ ಏನಿದೆ ಅಂತ ಗೊತ್ತಿಲ್ಲ. ಟ್ರೈ ಮಾಡಿದೆ ನೋಡೋಣ ಅಂತ, ಆದರೆ ಆಗಲಿಲ್ಲ. ಎಲ್ಲ ಫುಲ್ ಕ್ಲೋಸ್ ಮಾಡಿದ್ದಾರೆ. ಮೋಸ್ಟ್ಲಿ ಕಾಫಿ ಗಿಡ ಏನಾದರೂ ಇದೆಯೋ ಏನೋ ಗೊತ್ತಿಲ್ಲ, ಇದ್ದರೆ ಇರ್ಬೋದು. ಇದು ಗಸಗಸೆ ಗಿಡ ಸಸಿ, ಇನ್ನು ಸಣ್ಣದು. ಸ್ವಲ್ಪ ದೊಡ್ಡದಾದ್ಮೇಲೆ ಏನಾದರೂ ತೆಗೆದು ಇಡ್ತಾರ ಏನೋ ಗೊತ್ತಿಲ್ಲ, ಇಲ್ಲ ಇನ್ನೂ ದೊಡ್ಡದಾಗಬೇಕಾ ಗೊತ್ತಿಲ್ಲ. ನೋಡೋ ಬನ್ನಿ, ಈ ಥರ ಇರುತ್ತೆ. ಇದೆಲ್ಲ ಲೈನ್ ಇರೋದೆಲ್ಲ ಕೆಲಸ ಮಾಡಿದವ್ರಿಗೆ ಕೊಡೋದು, ಕೆಲಸ ಮಾಡ್ತಾರಲ್ಲ ಅವ್ರಿಗೆ, ಅವರಿರೋ ಜಾಗ. ಬನ್ನಿ ಮುಂದೆ ನೋಡೋಣ. ನೋಡಿ, ಮೆಣಸೆಲ್ಲ ಯಾವ ಥರ ಹಾಕಿದ್ದಾರೆ. ಇನ್ನು ಕಾಫಿ ಟೈಮ್ ಮುಗೀತಲ್ಲ, ಮೆಣಸಿದ್ದಾಗ ಮೆಣಸು ಇದು ಮಾಡ್ತಾರೆ. ಆ ಕಣ ಫುಲ್ ಎಲ್ಲ ಇಲ್ಲೆಲ್ಲ ಇವಾಗೆಲ್ಲ ಪ್ಯಾಕ್ ಮಾಡ್ತಾವ್ರೆ ಆಲ್ರೆಡಿ. ಇನ್ನು ಮುಗಿತೇನೋ ಇವತ್ತಿಗೆ, ಎಲ್ಲ ಪ್ಯಾಕ್ ಮಾಡ್ತಾವ್ರೆ, ಇಷ್ಟೇ ಇರೋದು. ಅದೊಂದು ಸ್ವಲ್ಪ ಎತ್ಕೊಂಡು ಹೋಗ್ತಾರೆ. ಬನ್ನಿ ಮುಂದೆ ಹೋಗೋಣ.
ಇದು ಬಂದ್ಬಿಟ್ಟು ಈಗ ಆಲ್ ರೌಂಡ್ ಐತಲ್ಲ ಅದು ಮನೆ ಥರ, ಅದು ಬಂಗ್ಲೆ. ಇವರೆಲ್ಲ ಕೆಲಸ ಮುಗಿಸ್ಕೊಂಡು ಈ ಥರ ಬಂದು ಕೂತ್ಕೊತಾರೆ ಅಲ್ಲಿ ಇಲ್ಲಿ ಅಂತ. ಬನ್ನಿ ಮುಂದೆ ಹೋಗೋಣ, ನಾನು ಸ್ವಲ್ಪ ಬಂದು ಬಂಗ್ಲೆ ಮುಂದೆ ತೋರಿಸ್ತೀನಿ. ಅಲ್ಲಿ ಮುಂದೆ ಹೋಗೋಣ ಬನ್ನಿ. ನೋಡ್ಬೋದು, ಇದು ಬಂಗ್ಲೆ ಮುಂದ್ಗಡೆ ಒಂದು ನಾಲ್ಕು ಥರದ ಹೂವಿನ ಗಿಡ ಹಾಕೊಂಡಿದ್ದಾರೆ ಸಿಂಪಲ್ಲಾಗಿ, ಅಷ್ಟೇನು ಹಾಕಿಲ್ಲ. ನೋಡೋಣ ಬನ್ನಿ ಯಾವ್ದ್ಯಾವ್ದು ಇದೆ ಅಂತ. ಗುಲಾಬಿ ಹೂವಿದೆ, ಮತ್ತು ಇದು ಯಾವುದು ಅಂತ ಗೊತ್ತಾಗಲಿಲ್ಲ. ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದೇನು ಅಂತ ಗೊತ್ತಾಗಲಿಲ್ಲ. ಮತ್ತು ವರ್ಷಕ್ಕೊಂದು ಹೂವು ಅಂತಾರೆ, ಅದು ಒಂದಿದೆ. ಬನ್ನಿ ಹಾಗೆ ಮುಂದೆ ಹೋಗಿ ನೋಡೋಣ ಬನ್ನಿ. ಇವಳು ನಮ್ಮ ಅಕ್ಕನ ಮಗಳು, ಇವಳು ಒಂಥರ ಕಂಗ್ಲಿ ಹಂಗಾಡ್ತಾಳೆ, ನೋಡೋರಲ್ವಾ ಹಂಗಾಡ್ತಾಳೆ. ಮೊಬೈಲ್ ಕಿತ್ಕೊಳಕ್ಕೆ ಬಂದ್ಲು, ಹಂಗಾಗಿ ಈ ಕಡೆ ಬಂದ್ಬಿಟ್ಟೆ ನಾನು. ಬನ್ನಿ ಮುಂದ್ಗಡೆ ಎಣ್ಣೆ ಇದೆ ತೋರಿಸ್ತೀನಿ. ಕೆರೆ ಇದೆ ಮತ್ತು ಕಟ್ಟೆ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ ಈ ಕಡೆ ಎಲ್ಲ ಕಾಫಿ ಗಿಡ ಇದೆ ಸುತ್ತಮುತ್ತ, ಅದ್ರಲ್ಲಿ ಬೇರೆ ಆನೆ ಕಾಟ ಬೇರೆ ಇದೆ. ಬನ್ನಿ. ನೋಡ್ಬೋದು, ಇಲ್ಲೊಂದು ಸಣ್ಣದೊಂದು ಕಟ್ಟೆ ಇದೆ, ಇದರಲ್ಲಿ ನೀರು ಇರಲ್ಲ ಯಾವಾಗ್ಲೂ. ಮುಂದ್ಗಡೆ ಒಂದಿದೆ, ಅದ್ರಾಗ ಯಾವಾಗಲೂ ನೀರು ಇರುತ್ತೆ ವರ್ಷ ಎಲ್ಲನೂ. ಬೇಸಿಗೆಗಾಲದಲ್ಲಿನೇ ನೀರು ಬೇಕಾಗುತ್ತಲ್ಲ, ಹಂಗಾಗಿ ನೀರು ಇರುತ್ತೆ ಅದರಲ್ಲಿ. ಈ ಮಳೆಗಾಲದಲ್ಲಿ ಸ್ಟಾರ್ಟ್ ಆಗಿದ್ದು ಬೇಸಿಗೆಗಾಲ ಮುಗಿಯೋವರೆಗೂ ನೀರು ಇರುತ್ತೆ. ಬನ್ನಿ ತೋರಿಸ್ತೀನಿ. ಹಾಗೆಯೇ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತಿರೋರೆಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ. ಹಾಂ, ಇದೇ ನೋಡಿ, ಇದೇ ಕೆರೆ ಅಂತ ಹೇಳಿದ್ದು. ದೊಡ್ಡ ಕೆರೆ ಅಲ್ಲ, ಸಣ್ಣ ಕೆರೆ, ಆದರೆ ತುಂಬ ಆಳ ಇದೆ. ನೋಡ್ಬೋದು, ಆಳ ಇದೆ, ಬಟ್ ಮೀನುಗಳು ಇದ್ದಾವೆ. ಈ ವಿಡಿಯೋನ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಮರಿಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.